Hi friends, welcome back to my channel. Friends, ಶಾಲೆ ರಜೆಯನ್ನು ಎಲ್ಲಿ ಎಂಜಾಯ್ ಮಾಡೋದಂತ ಹೇಳಿ ಅಂದಾಜು ಮಾಡ್ತಾ ಇದ್ದೀರಾ? ಸೊ ನೀವು ಶಾಲೆ ರಜೆಯನ್ನು ಎಂಜಾಯ್ ಮಾಡೋದಾದರೆ ಖಂಡಿತ ನಮ್ಮ manglore ಗೆ ಫಸ್ಟ್ ಟೈಮ್ ಬಂದಿರುವಂತಹ snow fantasyಗೆ ಅಂತೂ ಮಕ್ಕಳನ್ನು ಕರ್ಕೊಂಡು ಬನ್ನಿ. ನಾವು ಕೂಡ ಇವತ್ತು ಇಲ್ಲಿ ಬಂದಿದ್ದೇವೆ. ಇದು ಬಂದುಬಿಟ್ಟು ನಿಮ್ಮ manglore ಲ್ಲಿ ಫಾರಂ fiza mallಲ್ಲಿ ಇದನ್ನು ಬಂದಿದೆ snow fantasy. So ಇಲ್ಲಿಗೆ ನೀವು ಒಂದ್ಸಲ ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ. ಮಕ್ಕಳಂತೇಳಿ ಎಲ್ಲ ದೊಡ್ಡವರು ಕೂಡ ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದು. ಅಷ್ಟು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಟಿಕೆಟ್ ಅಂತೂ ತುಂಬ ಹೆಚ್ಚಿಲ್ಲ. ಮಕ್ಕಳಿಗೆ ಬಂದುಬಿಟ್ಟು ಫೋರ್ ಸೆವೆಂಟಿ ತೆಗಿತಾರೆ, ಹಾಗೆ ದೊಡ್ಡವರಿಗೆ ಫೈವ್ ತರ್ಟಿ ತೆಗಿತಾರೆ. ಮಕ್ಕಳದು ಹಾಗೆ ನಿಮ್ಮ ಸಣ್ಣ ಮಕ್ಕಳಿಗೆ ಟಿಕೆಟ್ಸ್ ಇಲ್ಲ. ಹೈಟ್ ನೋಡಿ ಮಕ್ಕಳ ಮೇಲೆ ಟಿಕೆಟ್ ಅವರು ಡಿಪೆಂಡ್ ಮಾಡ್ತಾರೆ ಅಷ್ಟೇ. ಹಾಗೆ ನಿಮಗೆ ಒಳಗಡೆ ಹೋಗಬೇಕಾದ್ರೆ ಜಾಕೆಟ್, ಶೂಸು, ಗ್ಲೌಸು ಎಲ್ಲ ಕೊಡ್ತಾರೆ. ತುಂಬ ಕೇರ್ಫುಲ್ಲಾಗಿ ಎಲ್ಲ ನೋಡ್ಕೊಳ್ತಾರೆ ನಮ್ಮದು. ಅದು ನಿಮಗೆ ಮತ್ತೆ ಅಲ್ಲಿ ಒಳಗಡೆ ಹೋಗಿ ತುಂಬ ಚಳಿ ಆಗ್ತದೆ ಅಂದ್ಕೊಂಡ್ರೆ ಹೊರಗೆ ಬರೋದಾದ್ರೂ ಸಹ ಅದು ಬಿಡ್ತಾರೆ. ಮಕ್ಕಳೆಲ್ಲ ಅಂತೂ ಇಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ. ನೀವು ಎಷ್ಟು ಹೊತ್ತು ಬೇಕಾದರೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಟೈಮ್ ಲಿಮಿಟ್ಸ್ ಇಲ್ಲ. ಎಷ್ಟು ಟೈಮ್ ಬೇಕಾದರೆ ಆಡೋದಾದರೂ ನೀವು ಇಲ್ಲಿ ಆಡ್ಬೋದು. ಮಕ್ಕಳಿಗಂತೂ ಇಲ್ಲಿ ಒಳ್ಳೆ ಪ್ಲೇಸ್ ಎಲ್ಲ ಕೊಟ್ಟಿದ್ದಾರೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಹೇಳಿ. ತುಂಬ ವೆರೈಟೀಸ್ ಇತ್ತು, ಮಕ್ಕಳು ಎಂಜಾಯ್ ಮಾಡುವಂಥದ್ದು. ಅದೇ ಥರ ಡಿ ಜೆ ಎಲ್ಲ ಇಟ್ಟಂತೂ ಹೇಳೋದೇ ಬೇಡ. ಅದರ ಒಳಗೆ ಹೋಗಿ ಹೊರಗೆ ಬರುವ ತನಕ ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಅಷ್ಟು ಒಳ್ಳೆ ಎಂಜಾಯ್ ಮಾಡ್ತಾರೆ ಮಕ್ಕಳೆಲ್ಲ. ನೋಡಿದಾರ ನೋಡ್ತಾ ಇದ್ದೀರಲ್ಲ, ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳಂತ ಹೇಳಿ ಎಲ್ಲ ದೊಡ್ಡವರು ಕೂಡ ಇಲ್ಲಿ ತುಂಬ ಎಂಜಾಯ್ ಮಾಡುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಏನಂತಂದರೆ, ನೀವು ಇದರ ಒಳಗೆ ಹೋಗಬೇಕಾದ್ರೆ ಅವ್ರು ಹ್ಯಾಂಡ್ ಹ್ಯಾಂಡ್ ಗ್ಲೌಸು, ಶೂಸ್ ಎಲ್ಲ ಕೊಡ್ತಾರೆ ಸರಿ, ಬಟ್ ನಿಮ್ಮ ಹತ್ರ ಮಾಸ್ಕ್ ಇದ್ದರೆ ಅಂತೂ ಖಂಡಿತ ಒಂದು ಹಾಕೊಂಡೋಗಿ. ಯಾಕಂದರೆ ಅದು ಮುಖ ಎಲ್ಲ ತುಂಬ ಕೋಲ್ಡ್ ಆಗಿರ್ತದಲ್ಲ, ಆಗ ಮಕ್ಕಳಿಗೆಲ್ಲ ಮುಖದ ಒಂಥರ ಶೀತ ಟೈಪ್ ಎಲ್ಲ ಆಗೋದಂದ್ರೆ ನೀವು ಫಸ್ಟಿಗೆ ಹೋಗುವಾಗ ಒಂದು ಮಾಸ್ಕ್ ಒಂದು ಕಂಪಲ್ಸರಿ ಇಟ್ಕೊಂಡು ಹೋಗಿ. ಇದು ಒಂದು ನಿಮಗೆ ಯೂಸ್ಫುಲ್ ಆಗಿರ್ತದೆ ಅಂತ ಅಂದ್ಕೊಂಡಿದ್ದೇನೆ. ನಾವು ನಾವಿಲ್ಲಿ ಅಂತೂ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು. ನಾವು ಕೂಡ ಹಾಗೆ ಎಲ್ಲರೂ ಎಂಜಾಯ್ ಮಾಡಿದ್ರು. ಹಾಗೆ ನಿಮಗೆ ಇಲ್ಲಿ ಒಳ್ಳೊಳ್ಳೆ ಪಿಕ್ಸ್ ಬೇಕಂತಂದರೆ ಅವರೇ ತೆಗೆದುಕೊಡ್ತಾರೆ, ಬಟ್ ಪ್ರೈಸ್ ಇದೆ, ಫ್ರೀಗಂತ ಅಲ್ಲ. ಯಾಕಂದರೆ ಇಲ್ಲಿ ಮೊಬೈಲ್ ಜಾಸ್ತಿ ವೀಡಿಯೋ ಮಾಡೋ ಹಾಗೆ ಇಲ್ಲ. ಇಲ್ಲಿ ಒಳಗೆ ಫುಲ್ಲು ಐಸ್ ಇರೋದ್ರಿಂದ ಉಂಟಲ್ಲ, ನಿಮ್ಮ ವೀಡಿಯೋಸ್ ಏನಿದೆ ಅದು ಎಲ್ಲ ಕ್ಲಿಯರಾಗಿ ಬರೋದಿಲ್ಲ. ಫುಲ್ ಅದೆಲ್ಲ ಫುಲ್ ಐಸ್ ಐಸ್ ಆಗಿ ಹೋಗ್ತದೆ. ಸೊ ಹಾಗಾಗಿ ನಿಮಗೆ ಫ್ಯಾಮಿಲಿ ಹೀಗೆ ಗ್ರೂಪಲ್ಲಿ ಫೋಟೋಸ್ ಎಲ್ಲ ಬೇಕಂದರೆ ಅವರೇ ಕ್ಲಿಕ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಎಷ್ಟು ಬೇಕಾದರೂ ಇಲ್ಲಿ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಎಲ್ಲ ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ಎಲ್ಲರೂ ಇಲ್ಲಿ ಎಲ್ಲ ಆಟ ಆಡೋದ್ರಲ್ಲೆಲ್ಲ ಕೂತ್ಕೊಂಡು ಎಲ್ಲದರಲ್ಲೂ ತುಂಬ ಎಂಜಾಯ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೀವು ಕೂಡ ಈ ರಜೆಯನ್ನು ವೇಸ್ಟ್ ಮಾಡದೆ ನೀವು ಕೂಡ ಒಂದು ಸಲ ಇಲ್ಲಿ ವಿಸಿಟ್ ಮಾಡಿ ನೋಡಿ, ಎಂಜಾಯ್ ಮಾಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ಹೇಗಾಗಿತ್ತು ಅಂತ ಹೇಳಿ, ಹೋಗಿ ಬಂದ ಅನುಭವ ಎಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಾಗಿತ್ತು ಅಂತ ಹೇಳಿ. ನೀವು ಕೂಡ ಈ snow ಫ್ಯಾಂಟಸಿಗೆ ಒಂದು ಸಲ ವಿಸಿಟ್ ಮಾಡಿ ಅಂತಲೇ ಹೇಳ್ತೇನೆ. ತುಂಬ ಎಂಜಾಯ್ ಮಾಡ್ತಾರೆ. ನೀವು ಖಂಡಿತ ಮಕ್ಕಳನ್ನು ಕರ್ಕೊಂಡೋಗಿ ತುಂಬ ಎಂಜಾಯ್ ಮಾಡಿಯೇ ಮಾಡ್ತಾರೆ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆದರೆ ಹೀಗೆ ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ನಾನು ನಿಮಗೆ ಇನ್ನೂ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಹಾಗೆ ಅಲ್ಲಿವರೆಗೂ ನನ್ನ ಈ ವ್ಲಾಗನ್ನು ಎಂಜಾಯ್ ಮಾಡಿ. Thank you, bye.
Don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Get on board. We're smiling on top of the world. Flying. Get on board. We're smiling on top of the world.